Hello everyone, welcome back. ಇವತ್ತು ನಾನು ನಿಮ್ಮ ಜೊತೆಗೆ ನಮ್ಮ ಹಳ್ಳಿ style ಲಂಚ್ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಲಂಚ್ ರುಟೀನಲ್ಲಿ ನಾನು ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಿಮಗೆ ಟೈಟಲ್ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. mudde, hesarukalu bassaru ಹಾಗೆ hesarukalu palya. ಈ ಮೂರು ಐಟಮ್ಸ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಾಳುಗಳು ಹಾಗೆಯೇ ragi mudde ಇದೆಲ್ಲ ಎಷ್ಟು ಒಳ್ಳೆಯದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಹಾಗೆ ಬಸ್ಸಾರನ್ನ ಕಾಳು ಬೇಯಿಸಿದ ನೀರಲ್ಲಿ ಮಾಡೋದ್ರಿಂದ ಅದರಲ್ಲಿರೋ ರಿಚ್ ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು, ಹೆಲ್ತ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಬನ್ನಿ ನಾವು ಲಂಚ್ನ ರೆಡಿ ಮಾಡೋಣ. ಒಂದೊಂದೇ ಐಟಮ್ಸ್ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಇವತ್ತು ರೆಸಿಪಿ ಜೊತೆನೆ, ಸೊ that ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಹಳ್ಳಿ style ಲಂಚ್ ರುಟೀನ್ನ ಫಾಲೋ ಮಾಡ್ಬೋದು, healthy ಊಟ ಮಾಡಿ ಹೆಲ್ದಿಯಾಗಿರ್ಬೋದು ಅಂತ. ಮೊದಲಿಗೆ ನಾನು ಬಸ್ಸಾರಿಗೆ ಮಸಾಲೆ ರುಬ್ಬಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಒಂದು ನಾನ್ ಸ್ಟಿಕ್ ಪ್ಯಾನ್ಗೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಒಂದೇ ಒಂದು ಚಿಕ್ಕ ಈರುಳ್ಳಿನ ರಫಾಗಿ ಕಟ್ ಮಾಡಿ ಇದರಲ್ಲಿ ಫ್ರೈ ಮಾಡೋಕ್ಕೆ ಅಂತ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ತಾಯಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಬೆಳ್ಳುಳ್ಳಿ ಪೀಸ್ಗಳ ಮೇಲೆ ಹಾಗೆ ಈರುಳ್ಳಿ ಪೀಸ್ಗಳ ಮೇಲೆ ಈ ರೀತಿ ಬ್ರೌನ್ ಸ್ಪಾಟ್ಸ್ ಕಾಣಿಸೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಬ್ರೌನ್ ಸ್ಪಾಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಈಗ ನಾನು 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ಹಾಗೆಯೇ 1/4 ಟೀ ಸ್ಪೂನು ಪೆಪ್ಪರ್ ಅಂದರೆ ಕಾಳುಮೆಣಸು, ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಇದನ್ನು ಕೂಡ ಇದರಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪೆಲ್ಲ ಗರ್ಗರಿ ಆಗೋವರೆಗೂ ಫ್ರೈ ಮಾಡಬೇಕು. ಹಾಗೆಯೇ ಜೀರಿಗೆ ಪೆಪ್ಪರ್ ಕೂಡ ಫ್ರೈ ಆಗುತ್ತೆ ಅದ್ರ ಜೊತೆಗೆ. ಈಗ ನೋಡಿ, ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ, ಘಮ ಘಮ ಅಂತ ಇದೆ. ಈಗ ಸ್ಟೋವ್ ಆಫ್ ಮಾಡಿ ನಾನು ಇದನ್ನೆಲ್ಲ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು 1/4 ಹೋಳಷ್ಟು ತೆಂಗಿನಕಾಯಿನ ಇದೇ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಮಾಡಿ ಅದನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಬೇಯಿಸಿಟ್ಕೊಂಡಿರೋ hesarukalu, ಯಾಕಂದರೆ ನಾವು hesarukalu bassaru ಮಾಡ್ತಿರೋದ್ರಿಂದ hesarukalu, ನೀವು ಯಾವ bassaru ಮಾಡ್ತಿದ್ದೀರೋ ಆ ಕಾಳನ್ನ ಹಾಕೋಬೇಕು. ಹಾಗೆ ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದ್ದು, ಮತ್ತು 1 ಟೀ ಸ್ಪೂನ್ ಸಾಂಬಾರು ಪುಡಿ, ಇದಿಷ್ಟನ್ನು ಹಾಕಿ ನಾನು ಮೆಣಸಿನ್ಕಾಯಿ ಕೂಡ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಬೋದು. ನಿಮಗೆ ಕೆಂಪು ಕಲರ್ bassaru ಬೇಕು ಅಂದರೆ ಖಾರದ ಪುಡಿ ಕೂಡ ಹಾಕ್ಬೋದು. ಈಗ ಮೆಣಸಿನ್ಕಾಯಿ ಚೆನ್ನಾಗಿ ರೋಸ್ಟ್ ಆಗಿದೆ, ಇದನ್ನು ಕೂಡ ನಾನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಈಗ ಜಾರಲ್ಲಿರೋ ಐಟಮ್ಸ್ ಎಲ್ಲ ಸ್ವಲ್ಪ ಕೂಲ್ ಆದಮೇಲೆ ನಾನು ಇದನ್ನು ಪೇಸ್ಟ್ ಮಾಡ್ಕೋತೀನಿ. ಪೇಸ್ಟ್ ಮಾಡಬೇಕಾದ್ರೆ ನಾನು ನೀರು ಅವಶ್ಯಕತೆ ಇದ್ದರೆ ಕಾಳು ಬೇಯಿಸಿರೋ ನೀರನ್ನೇ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಆಗಿದೆ.
ಈಗ ನಾನು bassaru ಮಾಡೋಕ್ಕೆ ಒಂದು ಪಾತ್ರೆಯಲ್ಲಿ ಕಾಳು ಬೇಯಿಸಿಟ್ಕೊಂಡಿರೋ ನೀರನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿಂದ ನಾನು ಒಂದು 5 ಟೇಬಲ್ ಸ್ಪೂನಷ್ಟು ನೀರನ್ನ ತಕ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ನ ತೊಳೆಯೋಕ್ಕೆ ಕೂಡ ನಾನು ಕಾಳು ಬೇಯಿಸಿದ ನೀರೇ ಯೂಸ್ ಮಾಡ್ತಾ ಇದ್ದೀನಿ. ನಾವು ನಾರ್ಮಲ್ ವಾಟರ್ ಯೂಸ್ ಮಾಡಿದ್ರೆ ಮಿಕ್ಸಿ ಜಾರ್ ತೊಳೆಯೋಕ್ಕೆ ಹಾಗೆ ಮಸಾಲೆ ರುಬ್ಕೊಳ್ಳೋಕ್ಕೆ ಎಲ್ಲ ಸ್ವಲ್ಪ ಡೈಲ್ಯೂಟ್ ಆಗಿ ಹೋಗ್ಬಿಡುತ್ತೆ bassaru. ಸೊ ಎಲ್ಲೇ ನೀರಿನ ಅವಶ್ಯಕತೆ ಇದ್ದರೂ ನಾನು ಕಾಳು ಬೇಯಿಸಿಟ್ಕೊಂಡಿರೋ ನೀರನ್ನೇ ಹಾಕ್ತಾ ಇದ್ದೀನಿ. ನಾನು 100 grams ಅಷ್ಟು ಹೆಸರು ಕಾಳನ್ನ ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಅದನ್ನು ಪಾತ್ರೆಯಲ್ಲೇ ಬೇಯಿಸಿಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು 3/4 ಲೀಟ್ರಷ್ಟು ನೀರು ಹಾಕಿ, ಅದೇ ನೀರಿದು ಕಾಳು ಬೇಯಿಸಿಟ್ಕೊಂಡಿರೋ ನೀರು. ಅದಕ್ಕೆ ನಾನೀಗ ಮಸಾಲೆ ರುಬ್ಬಿಟ್ಕೊಂಡಿರೋ ಪೇಸ್ಟನ್ನ ಹಾಕ್ತಾ ಇದ್ದೀನಿ. ನಾವು ಮಾಡೋ ಬಸ್ಸಾರನ್ನ ನಾವು ಕುದಿಸೋದಿಲ್ಲ. ಸೊ ಈ ಸ್ಟೇಜಲ್ಲಿ ನಾನು ಸ್ಟೋವ್ ಆನ್ ಮಾಡಿಲ್ಲ, ಜಸ್ಟ್ ಸ್ಟೋವ್ ಮೇಲೆ ಇಟ್ಟಿದ್ದೀನಿ ಅಷ್ಟೇ. ಕಾಳು ಬೇಯಿಸಿರೋ ನೀರಿನ್ನೂ ಬಿಸಿಯಾಗೇ ಇದೆ. ಅದಕ್ಕೆ ನಾನೀಗ ಪೇಸ್ಟ್ ಎಲ್ಲ ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡ್ತಾ ಇದ್ದೀನಿ ಸ್ಪೂನಿಂದ. ಕಾಳು ಬೇಯಿಸಿಟ್ಕೊಂಡಿರೋ ನೀರಿಂದ ನಾನು ಮಿಕ್ಸಿ ಜಾರ್ನ ಒಂದೆರಡು ಸಲ ಈ ರೀತಿ ತೊಳೆದು ಹಾಕ್ತಾ ಇದ್ದೀನಿ ಅದಕ್ಕೇನೆ. ಈಗ ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನು 1 ಟೀ ಸ್ಪೂನಷ್ಟು ಎಣ್ಣೆ, ಕಾದಿದ ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು 8ರಿಂದ 10 ಕರಿಬೇವಿನ ಎಲೆ, ಹಾಗೆ ಒಂದು ಚಿಟಿಕೆ ಹಿಂಗು, ಇದೆಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಚಟಪಟ ಅಂದಮೇಲೆ ನಾನು ಇದನ್ನು ಬಸ್ಸಾರಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಬಸ್ಸಾರನ್ನ ಕುದಿಸಿದ್ರೆ ಅದ್ರ ಟೇಸ್ಟ್ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಇಷ್ಟೇ ಒಗ್ಗರಣೆ ಹಾಕಿದ್ಮೇಲೆ bassaru ರೆಡಿ ಆಗಿಬಿಡುತ್ತೆ, ಕುದಿಸೋ ಅವಶ್ಯಕತೆ ಇಲ್ಲ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಫಾಸ್ಟಾಗಿ ನಮ್ಮ hesarukalu bassaru ರೆಡಿಯಾಗೋಯ್ತು. ನಾನೀಗ ಇದನ್ನು ಡೈನಿಂಗ್ ಟೇಬಲ್ಗೆ ಶಿಫ್ಟ್ ಮಾಡಿ ನೆಕ್ಸ್ಟ್ ಐಟಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಐಟಮ್ hesarukalu palya. ಬಸ್ಸಾರಿಗೆ ಅಂತ ನಾವು ಬಾಯ್ಲ್ ಮಾಡ್ಕೊಂಡಿರ್ತೀವಲ್ಲ, ಆ ಕಾಳಿಂದ ನಾನು ಪಲ್ಯ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಜೀರಿಗೆ, 1 ಚಿಟಿಕೆ ಹಿಂಗು, 8ರಿಂದ 10 ಕರಿಬೇವಿನ ಎಲೆಗಳು, ಹಾಗೆ 3ರಿಂದ 4 ಹಸಿಮೆಣಸಿನ್ಕಾಯಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ ಒಗ್ಗರಣೆಯಲ್ಲಿ. ಈಗ ಕರಿಬೇವು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ನಾನು ಇದಕ್ಕೆ 2 ದೊಡ್ಡ ದೊಡ್ಡ ಈರುಳ್ಳಿನ ಈ ರೀತಿ ರಫಾಗೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ hesarukalu ಪಲ್ಯದಲ್ಲಿ ಒಗ್ಗರಣೆನೇ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಇದರಲ್ಲಿ ನಾವು ಏನು ಮಸಾಲೆ ಪೌಡರ್ಸ್ ಹಾಕೋದಿಲ್ಲ. ಸೊ ನಾವು ಹಾಕೋ ಈರುಳ್ಳಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದರಿಂದಾನೇ ಟೇಸ್ಟ್ ಬರೋದು. ಸೊ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಪಲ್ಯದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತ ನಾನೊಂದು 1/4 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನು ಕಾಳು ಬೇಯಿಸ್ಕೊಳ್ಳುವಾಗಲೇ ಉಪ್ಪು ಹಾಕಿದ್ರಿಂದ ಈಗ ಉಪ್ಪನ್ನು ಕಡಿಮೆ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಮತ್ತೆ ಈರುಳ್ಳಿನ ಫ್ರೈ ಮಾಡ್ತಾ ಇದ್ದೀನಿ.
ಈರುಳ್ಳಿ ತುಂಬಾ ಸಾಫ್ಟ್ ಆಗೋದೇನು ಬೇಡ, ಈ ಪಲ್ಯದಲ್ಲಿ ಈರುಳ್ಳಿ ಸ್ವಲ್ಪ ಕ್ರಂಚಿಯಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ಒಂದು 2 ನಿಮಿಷ ಫ್ರೈ ಮಾಡ್ತಾ ಇದ್ದೀನಿ. ಅದಾದ ನಂತರ ನಾನು ಬೇಯಿಸಿಟ್ಕೊಂಡಿರೋ ಕಾಳನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಕಾಳನ್ನ ನಾನು ಕುಕ್ಕರಲ್ಲಿ ಬೇಯಿಸಿದ್ರೆ ತುಂಬಾ ಜಾಸ್ತಿ ಸಾಫ್ಟ್ ಆಗಿಬಿಡುತ್ತೆ ಅಂತ ನಾನು ಪಾತ್ರೆಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ಬೇಯಿಸಿದಾಗ ನೀವು ಕಾಳನ್ನ ತೆಗೆದು ನೋಡ್ತಾ ಇರ್ಬೋದು ಎಷ್ಟು ಬೆಂದಿದೆ ಅಂತ. ಕುಕ್ಕರಲ್ಲಾದರೆ ಜಾಸ್ತಿ ಬೆಂದೋದ್ಮೇಲೆ ಗೊತ್ತಾಗೋದು. ಸೊ ಇದ್ರ ಕನ್ಸಿಸ್ಟೆನ್ಸಿ ನೀವು ಜಸ್ಟ್ ಸಾಫ್ಟಾಗಿ ಪ್ರೆಸ್ ಮಾಡಿದ್ರೆ ಪ್ರೆಸ್ ಆಗೋ ಥರ ಇರಬೇಕು. ತುಂಬಾ ಜಾಸ್ತಿ ಬೆಂದೋಗ್ಬಿಟ್ರೆ ಈ ಪಲ್ಯ ಮಾಡುವಾಗ ಎಲ್ಲ ಒಂಥರ ಪೇಸ್ಟ್ ಆದಂಗೆ ಆಗೋಗ್ಬಿಡುತ್ತೆ. ಈ ರೀತಿ ಉದ್ರುದ್ರಾಗ ಆಗಬೇಕು ಅಂದರೆ ಕಾಳು ಚೆನ್ನಾಗಿ ಕರೆಕ್ಟಾಗಿ ಬೆಂದಿರಬೇಕು. ಸೊ ಈಗ ನಾನು ಈ ಒಗ್ಗರಣೆಯಲ್ಲಿ ಕಾಳನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಸ್ಟೋವ್ನ ನಾನು ಕಂಪ್ಲೀಟ್ ಲೋ ಮಾಡಿಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಒಂದು 5 ನಿಮಿಷ ಈ ಸ್ಟೀಮಲ್ಲಿ ಕಾಳು ಚೆನ್ನಾಗಿ ಒಗ್ಗರಣೆ ಎಲ್ಲ ಮಿಕ್ಸ್ ಆಗಲಿ ಅಂತ. ಈಗ 5 ನಿಮಿಷ ಆಗಿದೆ, ಕಾಳು ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಕಾಳು ಪಲ್ಯ ರೆಡಿಯಾಗಿದೆ. ಇದಕ್ಕೆ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ತುಂಬ tasty ಯಾಗಿರುತ್ತೆ. ನಾನು ಕಾಯಿ ತುರಿ ಹಾಕ್ತಾ ಇಲ್ಲ ಇವತ್ತು, ಯಾಕಂದರೆ ನಾವು ಆಲ್ರೆಡಿ ಬಸ್ಸಾರಲ್ಲಿ ಕಾಯಿ ಯೂಸ್ ಮಾಡಿದ್ದೀವಿ. ಸೊ ಈ ಪಲ್ಯದಲ್ಲಿ ಕಾಯಿನ ಅವಾಯ್ಡ್ ಮಾಡ್ತಾ ಇದ್ದೀವಿ ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ. ನೋಡಿದ್ರಲ್ಲ ಎಷ್ಟು easy ಈ ಕಾಳು ಪಲ್ಯ ಮಾಡೋದು ಅಂತ. ಇದು ರೊಟ್ಟಿ ಜೊತೆ ಹಾಗೆ ಅನ್ನ ಬಸ್ಸಾರು ಜೊತೆ ನೆಂಚ್ಕೊಂಡು ತಿನ್ನೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಏನು ಮಸಾಲೆ ಇಲ್ದಿರೋದ್ರಿಂದ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. Protein rich, nutrient rich item. So ಇದನ್ನು ಕೂಡ ನಾನು ಡೈನಿಂಗ್ ಟೇಬಲ್ಗೆ ಟ್ರಾನ್ಸ್ಫರ್ ಮಾಡಿ ನೆಕ್ಸ್ಟ್ ಐಟಮ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಮಾಡ್ತಿರೋದು ragi mudde. Ragi ಮುದ್ದೆಯಲ್ಲಿ ನಾನು ತುಂಬ ಎಕ್ಸ್ಪರ್ಟ್ ಏನಲ್ಲ, ರೀಸೆಂಟಾಗಿ ಕಲ್ತಿರೋದು. ಸೊ ನಾನು ಎಕ್ಸ್ಪರ್ಟ್ ಆದಮೇಲೆ ಎಕ್ಸಾಕ್ಟ್ ರೆಸಿಪಿನ ಶೇರ್ ಮಾಡ್ತೀನಿ. ಇವತ್ತು ನಾನು ಸುಮ್ಮನೆ ಹೇಗೆ ಮಾಡ್ತಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. 2 ಕಪ್ ನೀರಿಗೆ ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಅದು ಬಾಯ್ಲ್ ಆಗೋವರೆಗೂ ನಾನು 1 ಟೇಬಲ್ ಸ್ಪೂನ್ ರಾಗಿನ 2 ಟೇಬಲ್ ಸ್ಪೂನ್ ನೀರಲ್ಲಿ ಈ ರೀತಿ ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಆ ಬಾಯ್ಲ್ ಆಗ್ತಿರೋ ನೀರಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಡೈರೆಕ್ಟಾಗಿ ragi ಹಿಟ್ಟನ್ನ ಹಾಕೋಕ್ಕೂ ಮುಂಚೆ ಈ ರೀತಿ ಒಂದು ಪೇಸ್ಟ್ ಮಾಡಿಕೊಂಡು ಹಾಕೋದ್ರಿಂದ ಗಂಟುಗಳಾಗೋದಿಲ್ಲ ಮುದ್ದೆಯಲ್ಲಿ. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ನೋಡಿ, ಈ ರೀತಿ ಬಾಯ್ಲಿಂಗ್ ಸ್ಟೇಜಿಗೆ ಬಂದಮೇಲೆ ನಾನು 1 ಕಪ್ ragi ಹಿಟ್ಟು ಹಾಕ್ತಾ ಇದ್ದೀನಿ. ಅಂದರೆ 2 ಕಪ್ ನೀರಿಗೆ 1 ಕಪ್ ragi ಹಿಟ್ಟು. ಈಗ ನಾನು ನಮ್ಮ ಮನೇಲಿರೋ ಒಂದು ಚಿಕ್ಕ mudde ಕೋಲಿಂದ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಸ್ಟೇಜಲ್ಲಿ ನಾನು ಜಸ್ಟ್ ನೀರು ಜೊತೆ ragi ಎಲ್ಲ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದನ್ನು ನೀವು ಸ್ಪೂನಿಂದನೂ ಮಿಕ್ಸ್ ಮಾಡ್ಬೋದು ಈ ಸ್ಟೇಜಲ್ಲಿ. ಈಗ ನಾನು ಒಂದು 10 ಮಿನಿಟ್ಸ್ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಸ್ಟೀಮಲ್ಲಿ ragi ಸ್ವಲ್ಪ ಬೇಯಬೇಕು. ಈಗ 10 ಮಿನಿಟ್ಸ್ ಆಗಿದೆ, ragi ಎಲ್ಲ ಚೆನ್ನಾಗಿ ಬೆಂದಿದೆ ಸ್ಟೀಮಲ್ಲಿ. ಈಗ ನಾನು ಇದನ್ನು ಈ mudde ಕೋಲಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ, ಗಂಟೆಲ್ಲ ಹೋಗೋವರೆಗೂ. ಈ ರೀತಿ ಪಾತ್ರೆ ಮತ್ತು ಕೋಲ್ ಮಧ್ಯದಲ್ಲಿ ಹಿಟ್ಟನ್ನು ಈ ರೀತಿ ಮ್ಯಾಶ್ ಮಾಡೋದ್ರಿಂದ ಗಂಟುಗಳೆಲ್ಲ ಹೋಗುತ್ತೆ, ಹಾಗೆ mudde ಸಾಫ್ಟಾಗಿ ಆಗುತ್ತೆ.
ನಾವು ತುಂಬ ಹೊತ್ತು ತುಂಬ ಕ್ಲೀನಾಗಿ ಈ ರೀತಿ ಮಾಡೋದ್ರಿಂದ ಗಂಟುಗಳೆಲ್ಲ ಹೋಗಿ mudde ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ. ಕೈಗೆ ಒಂಚೂರು ಅಂಟೋದಿಲ್ಲ ನಾವು mudde ಕಟ್ಟುವಾಗ. ಈಗ ನೋಡಿ ಕನ್ಸಿಸ್ಟೆನ್ಸಿ ಎಲ್ಲ ಕರೆಕ್ಟಾಗಿದೆ, ಗಂಟುಗಳು ಕೂಡ ಒಂದೂ ಇಲ್ಲ. ಈಗ ನಾನು mudde ಕಟ್ಟಕ್ಕೆ ಒಂದು ಪ್ಲೇಟ್ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಸವರಿ, ನಿಮ್ಮ ಮನೆಯಲ್ಲಿ ಎಷ್ಟು ದೊಡ್ಡ mudde ಸೈಜ್ ತಿಂತಾರೋ ಅಷ್ಟು ಹಿಟ್ಟನ್ನು ತಗೊಂಡು ಈ ಪ್ಲೇಟ್ ಮೇಲೆ ಹಾಕ್ಕೊಂಡು mudde ಕಟ್ತಾ ಇದ್ದೀನಿ. mudde ಕಟ್ಟುವಾಗ ಇದು ತುಂಬ ಬಿಸಿಯಾಗಿರುತ್ತೆ. ಸೊ ತಣ್ಣೀರಲ್ಲಿ ಕೈ ಅದ್ಕೊಂಡು ಅದ್ಕೊಂಡು mudde ಕಟ್ಟಿದ್ರೆ ಕೈಗೆ ಅಂಟೋದು ಇಲ್ಲ, ಹಾಗೆ ಕೈಗೆ ಬಿಸಿ ಕೂಡ ತಾಕೋದಿಲ್ಲ. ನೀವು ನೋಡ್ತಿರ್ಬೋದು, ನಾನೇನಷ್ಟು ಎಕ್ಸ್ಪರ್ಟ್ ಅಲ್ಲ mudde ಮಾಡೋದ್ರಲ್ಲಿ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ. ಹಾಗಂತ ನಂಗೆ ಮಾಡೋಕ್ಕೆ ಬರಲ್ಲ ಅಂತ ಬಿಟ್ಬಿಟ್ರೆ ಯಾವತ್ತೂ ಕಲಿಯೋದೇ ಇಲ್ಲ ಅಲ್ವಾ? ಸೊ ನಾನು ಟ್ರೈ ಮಾಡ್ತಾ ಇರ್ತೀನಿ, ಒಂದಲ್ಲ ಒಂದು ದಿನ ಮಾಡ್ತಾ ಮಾಡ್ತಾ ನಾನು ಕೂಡ ಎಕ್ಸ್ಪರ್ಟ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಮಾಡೋ ಮುದ್ದೆಯಲ್ಲಿ ಗಂಟುಗಳು ತುಂಬಾ ಕಡಿಮೆ ಇರುತ್ತೆ, ಆಲ್ಮೋಸ್ಟ್ ಒಂದೂ ಗಂಟು ಸಿಗೋದಿಲ್ಲ. ಬಟ್ ಸರ್ಫೇಸ್ ಅಷ್ಟು ಸ್ಮೂತ್ ಆಗೋದಿಲ್ಲ, ಅದನ್ನು ಕೂಡ ನಾನಿನ್ನು ಕಲಿಬೇಕು ತುಂಬ. ಅದೇ ರೀತಿ ನಾನು ಎರಡನೇ mudde ಕೂಡ ಕಟ್ತಾ ಇದ್ದೀನಿ. ನಿಮ್ಮಲ್ಲಿ ಬಹಳಷ್ಟು ಜನ mudde ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್ ಇರ್ತೀರಾ ಅಂತ ನಂಗೆ ಗೊತ್ತು. ಸೊ ಏನಾದರೂ ಟಿಪ್ಸ್ ಇದ್ದರೆ ನಂಗೆ ಕಮೆಂಟ್ಸಲ್ಲಿ ಹೇಳಿ. ಸೊ ನಾನು mudde ಮಾಡೋ ರೀತಿನ ಇಂಪ್ರೂವ್ ಮಾಡ್ಕೋಬೋದು. ಹಾಗೆಯೇ ಈ mudde bassaru ಕಾಂಬಿನೇಷನ್ ಯಾರ್ಯಾರಿಗೆ ಫೇವ್ರೇಟ್ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ನನಗಂತೂ ತುಂಬ ಇಷ್ಟ ಈ ಕಾಂಬಿನೇಷನ್. ಸೊ ನಮ್ಮ ಮೂರು ಐಟಮ್ ಈಗ ರೆಡಿಯಾಗಿದೆ, mudde, bassaru, ಕಾಳು ಪಲ್ಯ. ಈಗ ಕಾರ್ತಿಕ್ ಕೂಡ ಲಂಚಿಗೆ ಬರೋ ಟೈಮ್ ಆಯಿತು. ಸೊ ನಾನೆಲ್ಲ ಟೇಬಲ್ ಮೇಲೆ ಜೋಡಿಸಿಟ್ಟಿದ್ದೀನಿ ಆಲ್ರೆಡಿ. mudde ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗೆ ಅಂತ ನಾನು mudde ಕೊನೆಯದಾಗಿ ಮಾಡಿದ್ದು. ಈಗ ಇಬ್ಬರು ಒಂದೊಂದು mudde ಹಾಕ್ಕೊಂಡು bassaru ಜೊತೆ ಎಂಜಾಯ್ ಮಾಡ್ತೀವಿ. ನೀವು ಕೂಡ ಮನೆಯಲ್ಲಿ ಈ mudde bassaru ಕಾಳು ಪಲ್ಯ ಕಾಂಬಿನೇಷನ್ನ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಹಾಗೆಯೇ ನಿಮಗೆ ನಮ್ಮ ಹಳ್ಳಿ style ಲಂಚ್ ರುಟೀನ್ ಇಷ್ಟ ಆಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ vlogs ಮತ್ತು yummy yummy recipes ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮಲ್ಲಿ ಕೆಲವರು ಸಬ್ಸ್ಕ್ರೈಬ್ ಮಾಡೋದ್ರಿಂದ ದುಡ್ಡು ಚಾರ್ಜ್ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಬೋದು, ಬಟ್ ಸಬ್ಸ್ಕ್ರೈಬ್ ಮಾಡೋದು ಕಂಪ್ಲೀಟ್ಲಿ ಫ್ರೀ. ಹಾಗೆಯೇ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಈ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಯಾಕೆ ಅಂದರೆ ನನ್ನ ಎಲ್ಲ ನೋಟಿಫಿಕೇಷನ್ಸ್ ನಿಮ್ಮ ಮೊಬೈಲ್ಗೆ ಸಿಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಇಲ್ಲಾಂದರೆ ನಾನು ಯಾವಾಗ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಗೊತ್ತೇ ಆಗೋದಿಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ. ಆದ ಕಾರಣ ನಾನು ಯಾವಾಗಲೂ ನಿಮಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದು. ನಾವು ಯೂಶ್ವಲಿ bassaru ಮಾಡಿದಾಗ ಬಸ್ಸಾರನ್ನ mudde ಜೊತೆ ತಿಂತೀವಿ, ಕಾಳು ಪಲ್ಯಕ್ಕೆ ಜೋಳದ ರೊಟ್ಟಿ ಮಾಡ್ಕೋತೀವಿ, ಇಲ್ಲ ragi ರೊಟ್ಟಿ ಮಾಡ್ಕೋತೀವಿ. ಆ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸತಿ bassaru ಕಾಳು ಪಲ್ಯ ಮಾಡಿದ್ರೆ ನೀವು ಒಂದ್ಸತಿ ರೊಟ್ಟಿ ಜೊತೆ, ಒಂದ್ಸತಿ mudde ಜೊತೆ, ಒಂದ್ಸತಿ ಅನ್ನ ಜೊತೆ, ಯಾವುದ್ರ ಜೊತೆ ಬೇಕಾದರೂ ತಿಂದು ಎಂಜಾಯ್ ಮಾಡ್ಬೋದು. ಸೊ ಎಷ್ಟು ವೆರೈಟಿಯಾಗಿ ಇದೆ ನೋಡಿ ಹಳ್ಳಿ style ಅಡುಗೆ ಅಲ್ವಾ.
So ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ನಮ್ಮ ಹಳ್ಳಿ style lunch routine. See you all in my next vlog. Bye, take care.